ಮಧುಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 29.50 ಕೋಟಿ ವೆಚ್ಚದ ಶಾನಗನಹಳ್ಳಿ ಮುದ್ದೇನಹಳ್ಳಿ ಗ್ರಾಮದ ನಡುವೆ ಜಯಮಂಗಲಿ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಮ್ ಕಮ್ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿ, ಬೆಂಗಳೂರು ಕಲಿದೇವಪುರ ನಡುವೆ ಕುಮುದ್ವತಿ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಮ್ ಕಮ್ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿ ಮತ್ತು ದೊಡ್ಡೇರಿ ಹೋಬಳಿ ಜಕ್ಕೇನಹಳ್ಳಿ ಶಂಕರಪುರ ನಡುವೆ ಸುವರ್ಣಮುಖಿ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಮ್ ಕಮ್ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನು ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಸಚಿವರಾದ ಬೋಸರಾಜು ಹಾಗೂ ಶಾಸಕರಾದ ಕೆಎನ್ ರಾಜಣ್ಣ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು.
ಕೇಳ್ಕೊಳ್ತೇನೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ.
ವಿಚಾರವಾಗಿ ಇಲಾಖೆ ಸಂಬಂಧ ಮತ್ತು ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂಥ ಅನೇಕ ಯೋಜನೆಗಳ ಬಗ್ಗೆ ಮಾತನಾಡಿದ್ದಾರೆ. ನಾನು ವಿವರಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ರಾಜ್ಯದಲ್ಲಿ ಅಂತರ್ಜಲವನ್ನು ಹೆಚ್ಚಿಸಿ ರೈತರಿಗೆ ಅನುಕೂಲವಾಗುವಂಥ ಒಂದು ಪ್ರಯತ್ನಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಜೊತೆಯಲ್ಲಿ ಅನೇಕ ಯೋಜನೆಗಳನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಕಳೆದ 2.5 ವರ್ಷದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ನೀರಾವರಿ ವಿಷಯದಲ್ಲಿ, ರೈತರ ವಿಷಯದಲ್ಲಿ, ಶೈಕ್ಷಣಿಕ ಹಾಗೂ ಆರೋಗ್ಯ ವಿಷಯದಲ್ಲಿ ಅತಿ ಹೆಚ್ಚು ಗಮನ ನೀಡುವ ಜೊತೆಯಲ್ಲಿ ಇವತ್ತು ಜನಪರವಾದಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತು ನೀಡತಕ್ಕಂಥ ತಮ್ಮೆಲ್ಲರ ಗಮನದಲ್ಲಿದೆ. ಆ ದಿಶೆಯಲ್ಲಿ ನಾವು ಅನೇಕ ಯೋಜನೆಗಳನ್ನು ನಾವು ನಮ್ಮ ಇಲಾಖೆಯಿಂದ ಕೇಂದ್ರ ಸರ್ಕಾರಕ್ಕೆ ಸುಮಾರು 3,000 ಕೋಟಿಯಷ್ಟು ಪ್ರಪೋಸಲ್ ಕಳಿಸಿದ್ವಿ. ಅದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೂಡಿ ಮಾಡ್ತಕ್ಕಂಥ ಯೋಜನೆಗಳು PMKSY, PMKSY ಹಾಗೂ ತ್ರಿಬಲ್ ಆರ್ ಅಂತೇಳಿ. ಈ ದಿಶೆಯಲ್ಲಿ ಶ್ರೀಮಾನ್ ಈ ಭಾಗದ ಸಂಸದರು, ನಮ್ಮೆಲ್ಲರಿಗೂ ಬಹಳ ಆತ್ಮೀಯರಾಗಿರ್ತಕ್ಕಂಥ ಸೋಮಣ್ಣ ಸಾಹೇಬರು ಸಚಿವರಾದ ನಂತರ ಅವರು ಸುಮಾರು 170 ಕೋಟಿಯಷ್ಟು ಅನುಮೋದನೆ ಕೊಡಿಸಿದ್ರು. ಅದರಲ್ಲಿ 78 ಕೋಟಿಯಷ್ಟು ಧಾರವಾಡ ಜಿಲ್ಲಾಕ್ಕೆ ಮತ್ತು ಸುಮಾರು 100 ಕೋಟಿಯಷ್ಟು ನಮ್ಮ ಈ ಭಾಗದ ನಮ್ಮ ತುಮಕೂರು ಕ್ಷೇತ್ರದಲ್ಲಿ, ಅದರಲ್ಲಿ ಶ್ರೀಮಾನ್ ರಾಜಣ್ಣವರ ಕ್ಷೇತ್ರ ಮತ್ತು ಡಾಕ್ಟರ್ ಪರಮೇಶ್ವರ್ ಅವರ ಕ್ಷೇತ್ರ, ಚಿಕ್ಕನಾಯಕನಹಳ್ಳಿ, ಬೇರೆ ಬೇರೆ ಪ್ರದೇಶಗಳು. ಆ ದಿಶೆಯಲ್ಲಿ ಸುಮಾರು ಈ 30 ಕೋಟಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ನಡೆದಿರ್ತಕ್ಕಂಥ ಈ ಬ್ರಿಡ್ಜ್ ಕಮ್ ಬ್ಯಾರೇಜಸ್ ನಾವು ಇವತ್ತು ಶಂಕುಸ್ಥಾಪನೆ ಮಾಡಿದ್ವಿ. ಈಗಾಗಲೇ ಶ್ರೀಮಾನ್ ರಾಜಣ್ಣವರು ಹೇಳಿದಂತೆ ಆದಷ್ಟು ತೀವ್ರದಲ್ಲಿ ಇದನ್ನು 11 ತಿಂಗಳ ಸಮಯ ನೀಡಿದ್ದಾರೆ ನಮ್ಮ ಇಲಾಖೆಯವರು. ಈಗಾಗಲೇ ನಾನು ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿದೆ. ಅವರು ಬರುವಂಥ 4 ತಿಂಗಳೊಳಗಾಗಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೇವೆ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ವೇಗವಾಗಿ, ಕ್ವಾಲಿಟೇಟಿವ್ ಆಗಿ ಜನರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಈ ಕಾಮಗಾರಿಯನ್ನು ನಿರ್ವಹಿಸ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ. ಆ ದಿಶೆಯಲ್ಲಿ ಅವರು ಪರಿಪೂರ್ಣವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ಅದರ ಜೊತೆಯಲ್ಲಿ ಶ್ರೀಮಾನ್ ರಾಜಣ್ಣವರು ಮೊನ್ನೆ ವಿಧಾನಸಭೆಯಲ್ಲಿ ಈ ಭಾಗದ ಜನರ ಅನುಕೂಲಕ್ಕಾಗಿ ಕೆಲವು ವಿಷಯಗಳನ್ನು ಪ್ರಶ್ನೆ ಮಾಡಿದ್ದಾರೆ. ಆ ದಿಶೆಯಲ್ಲಿ ಕೋಡಿನಹಳ್ಳಿ ಹತ್ರ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗಬೇಕು ಅಂತೇಳಿ ಅದರಲ್ಲಿ ಇವತ್ತು ಅವ್ರ ಜೊತೆಯಲ್ಲಿ ನಾನು ನಮ್ಮ ಅಧಿಕಾರಿಗಳು ಸಹಿತ ವೀಕ್ಷಣೆ ಮಾಡಿ ಅದಕ್ಕೆ ಸಹಿತ ಆದಷ್ಟು ತೀವ್ರವಾಗಿ ನಮ್ಮ ಇಲಾಖೆಯಿಂದ ಸುಮಾರು 8-10 ಕೋಟಿ ಆಗ್ತದೆ ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೂ ಸಹಿತ ಆದಷ್ಟು ತೀವ್ರದಲ್ಲಿ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಸರ್ಕಾರದಿಂದ ಅನುಮೋದನೆ ನೀಡಿ ಈ ಭಾಗದ ರೈತರಿಗೆ ಏನು ಶ್ರೀಮಾನ್ ರಾಜಣ್ಣವರ ಪ್ರಯತ್ನದಿಂದ ಆ ಕಾಮಗಾರಿ ಸಹಿತ ನಾವು ಈ ವರ್ಷದಲ್ಲಿ ಪ್ರಾರಂಭಿಸತಕ್ಕಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಈಗಾಗಲೇ ಕಳೆದ 2.5 ವರ್ಷದಲ್ಲಿ ನಮ್ಮ ರಾಜ್ಯಾದ್ಯಂತ ನಾವು ಸುಮಾರು SC ST ಜನಾಂಗಕ್ಕೆ 12,264 ಬೋರ್ವೆಲ್ಗಳನ್ನು ಮಾಡಿ ಎಲ್ಲರಿಗೂ ತಕ್ಷಣ ಅವ್ರಿಗೆ ವಿದ್ಯುತ್ ಕೊಡಿಸಿ ರೈತರಿಗೆ ಅನುಕೂಲವಾಗುವಂಥ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಮಾಡಿ ಅನೇಕ ನೂರಾರು ಸಂಖ್ಯೆಯಲ್ಲಿ ಚೆಕ್ ಡ್ಯಾಮ್ಗಳು ಮಾಡ್ತಾ ಇದ್ವಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಮಾಡ್ತಾ ಇದ್ವಿ. ಒಟ್ಟಾರೆ ಉದ್ದೇಶ ಇಷ್ಟೇ, ಎಲ್ಲ ಕಡೆ ನಮ್ಮ ಅಂತರ್ಜಲ ಇಂಪ್ರೂವ್ ಆಗಬೇಕು, ಅದರಿಂದ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ. ಆ ದಿಶೆಯಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ವೃಷಭಾವತಿ ವ್ಯಾಲಿ ಅಂತೇಳಿ ಅದು ಬ್ಯಾಂಗ್ಳೂರಿನಿಂದ ಸಿವೇಜ್ ವಾಟರ್ನು ಸೆಕೆಂಡ್ ಟ್ರೀಟ್ಮೆಂಟ್ ಮಾಡಿ ಕೆರೆಗಳು ತುಂಬಿಸತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಶ್ರೀಮಾನ್ ಸಿದ್ದರಾಮಯ್ಯ 2013-18ರಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ KC valley, HN ವ್ಯಾಲಿಗಳ ಮುಖಾಂತರ ಕೋಲಾರ ಮತ್ತು ಬೆಂಗಳೂರು ರೂರಲ್ನಲ್ಲಿ 1500 ಫೀಟ್ಗೆ ಇರ್ತಕ್ಕಂಥ ನಮ್ಮ ಅಂತರ್ಜಲವನ್ನು ಈಗ 200 ಫೀಟ್ಗೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದೆ. ಆ ದಿಶೆಯಲ್ಲಿ ಈಗಾಗಲೇ ನಾವು 346 ಕೆರೆಗಳಿಗೆ ನೀರು ತುಂಬಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ವೃಷಭಾವತಿ ವ್ಯಾಲಿ ತುಮಕೂರು ಜಿಲ್ಲೆಗೆ ಬರ್ತಕ್ಕಂಥ ರೀತಿಯಲ್ಲಿ ಈಗಾಗಲೇ ನಾವು ಹೋದ ವರ್ಷ 1,081 ಕೋಟಿ ಕೊಟ್ಟಿದ್ದೀವಿ. ಈ ವರ್ಷದಲ್ಲಿ 650 ಕೋಟಿ ಕೊಟ್ಟು ಒಟ್ಟಾರೆ 1700 ಕೋಟಿ ಕೊಡೋದ್ರ ಮುಖಾಂತರ ಈಗಾಗಲೇ ಕಾರ್ಯಕ್ರಮ ಪ್ರಾರಂಭ ಆಗಿ ಆ ವೃಷಭಾವತಿ ವ್ಯಾಲಿ ಬಂದರೆ ಈ ಭಾಗದಲ್ಲಿ ತುಮಕೂರು ಭಾಗದಲ್ಲಿ ಕೆರೆಗಳು ಸಹಿತ ತುಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತೇವೆ. ಉದ್ದೇಶ ಇಷ್ಟೇ, ಎಲ್ಲೆಲ್ಲಿ ಜನರಿಗೆ ತೊಂದರೆ ಇದೆ, ಎಲ್ಲೆಲ್ಲಿ ಅಂತರ್ಜಲ ಕುಸಿತಾ ಇದೆ, ಆ ಭಾಗದಲ್ಲಿ ಅಂತರ್ಜಲ ಹೆಚ್ಚಿಸುವಂತ ಒಂದು ಪ್ರಯತ್ನ ಈ ಇಲಾಖೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಇದಕ್ಕೂ ಅತಿ ಹೆಚ್ಚು ನಮ್ಮ ಸಹಕಾರ ಶ್ರೀಮಾನ್ ಸಿದ್ದರಾಮಯ್ಯ ಅವರು ನೀಡ್ತಾ ಇದ್ದಾರೆ. ಯಾಕಂದ್ರೆ ರೈತರು ಸುಖವಾಗಿರ್ಬೇಕು, ಅವರ ಭೂಮಿಯವರು ಉತ್ತಮ ರೀತಿಯಲ್ಲಿ ಮಾಡ್ಕೊಳ್ಳಿಕ್ಕೆ ನಾವು ನೀರು, ವಿದ್ಯುತ್ ಕೊಡ್ಬೇಕಂತ ಒಂದು ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ. ಆ ದಿಶೆಯಲ್ಲಿ ಮಧುಗಿರಿಗೆ ಕ್ಷೇತ್ರಕ್ಕಿರ್ಬೋದು, ಕೊರಟಗೆರೆ ಕ್ಷೇತ್ರಕ್ಕಿರ್ಬೋದು, ಈ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ತುಮಕೂರು ಜಿಲ್ಲೆಗೆ ನಾವು ಈಗಾಗಲೇ ನಮ್ಮ ಇಲಾಖೆಯಿಂದ ಸುಮಾರು 2.5 ವರ್ಷದಲ್ಲಿ 966 ಕೋಟಿ ಖರ್ಚು ಮಾಡಿದ್ವಿ. ವಿವಿಧ ಯೋಜನೆಗಳ ಮುಖಾಂತರ ಮೈನ್ ಇರಿಗೇಷನ್ 2023-24ರಲ್ಲಿ 79, 80 ವರ್ಷಕ್ಕೆ 95 ಕೋಟಿ ಖರ್ಚು ಮಾಡಿದ್ವಿ. 2024-25ರಲ್ಲಿ 672 ಕಾಮಗಾರಿಗಳಿಗೆ 660 ಕೋಟಿ 48 ಲಕ್ಷ ರೂಪಾಯಿ ಮಾಡಿದ್ವಿ. 2025-26 ಇಲ್ಲಿವರೆಗೂ 585 ಕಾಮಗಾರಿಗಳಿಗೆ 211 ಕಾಮಗಾರಿಗಳನ್ನು ಈಗಾಗಲೇ ನಾವು ಮುಗಿಸಿದ್ವಿ. ಇದರ ಜೊತೆ ಒಟ್ಟಾರೆ 1341 ಕಾಮಗಾರಿಗಳು ಈ ಜಿಲ್ಲೆಯಲ್ಲಿ 966 ಕೋಟಿ ವೆಚ್ಚದ ನಾವು ಈ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಶ್ರೀಮಾನ್ ಸೋಮಣ್ಣವರು ನಮಗೆ ನೇರವಾಗಿ ಮಾತಾಡಿ, ನನ್ನದೇ ಪಾರ್ಲಿಮೆಂಟ್ ಕ್ಷೇತ್ರ ಇದೆ, ನೀವು ಇಲ್ಲಿಂದ ಪ್ರಪೋಸಲ್ ಕಳಿಸಿದ್ರೆ ಈ 2-3 ತಿಂಗಳಲ್ಲಿ ಮಾರ್ಚ್ ಒಳಗಾಗಿ ಇನ್ನೊಂದು 400 ಕೋಟಿ ನಾನು ಕೇಂದ್ರ ಸರ್ಕಾರದಿಂದ ಕೊಡಿಸ್ತಂದ್ರು. ಈಗಾಗಲೇ ನಮ್ಮ ಅಧಿಕಾರಿಗಳು ಅವರು ಎಲ್ಲೆಲ್ಲಿ ಈ ಜಿಲ್ಲೆಯಲ್ಲಿ ಅವಶ್ಯ ಇದೆ ಅಲ್ಲೆಲ್ಲ ಒಂದು 400ರಿಂದ 450 ಕೋಟಿಯಷ್ಟು ಪ್ರಪೋಸಲ್ಸ್ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾ ಇದ್ದೀವಿ. ಅದು ಅನುಮೋದನೆ ಸಿಕ್ಕಿದ್ರೆ ಈ ಜಿಲ್ಲೆಯಲ್ಲಿ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಅವಕಾಶಗಳು ರೈತರಿಗೆ ಸಿಗ್ತದಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇವೆಲ್ಲ ಕಾಮಗಾರಿಗಳು ನಡೀಬೇಕಾದ್ರೆ ಉತ್ತಮವಾದಂಥ ಸರ್ಕಾರ, ಉತ್ತಮವಾದಂಥ ಜನಪ್ರತಿನಿಧಿಗಳು ಇರಬೇಕು. ಆ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯ ಸಾಕಷ್ಟು ಅನುಭವ ಜೊತೆಯಲ್ಲಿ ಜನರಿಗೆ ಅನುಕೂಲವಾದಂಥ ಎಲ್ಲ ಧರ್ಮ ಜಾತಿ ಯಾವುದೇ ಇರಲಿ ಎಲ್ಲರಿಗೂ ಅನುಕೂಲ ಮಾಡುವಂಥ ಒಂದು ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಈಗಾಗಲೇ ಶ್ರೀಮಾನ್ ರಾಜಣ್ಣವರು ಹೇಳಿದಂತೆ ಈ ಪಂಚ ಗ್ಯಾರಂಟಿಗಳ ಮುಖಾಂತರ ಯಾವ ರೀತಿಯಾಗಿ ಜನರಿಗೆ ಅನುಕೂಲ ಆಗಿದೆ ಅಂತ ತಾವೆಲ್ಲ ವಿಚಾರ ಮಾಡಬೇಕು, ಬೇರೆ ಜನರ ಜೊತೆಯಲ್ಲಿ ಚರ್ಚೆ ಮಾಡಬೇಕು. ಇವತ್ತು ಬಸ್ನಲ್ಲಿ ಹೆಣ್ಮಕ್ಳು, ಮಹಿಳೆಯರು ಎಲ್ಲರೂ ಹೋಗ್ತಾ ಇದ್ದಾರೆ, ಫ್ರೀಯಾಗಿ ಹೋಗ್ತಾ ಇದ್ದಾರೆ ಅಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತಿನ ಪೇಪರ್ನಲ್ಲಿ ಬಂದಿದೆ, ನಮ್ಮ ದೇವಸ್ಥಾನಗಳಿಗೆ 796 ಕೋಟಿ ಅಷ್ಟು ಇವತ್ತು ಕೇವಲ ಕೆಲವೇ ದೇವಾಲಯಗಳಿಗೆ ಇನ್ಕಮ್ ಬರ್ತಾ ಇದೆ. ಅದರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ 155 ಕೋಟಿ ಬರ್ತಾ ಇದೆ. ಅಲ್ಲಿ ಬರುವವರು ಅತಿ ಹೆಚ್ಚು ಜನರು ಮಹಿಳೆಯರು. ಯಾವತ್ತು ಬಸ್ ಫ್ರೀ ಆಗಿರೋ ಎಲ್ಲ ದೇವಸ್ಥಾನಗಳಿಗೂ ಮಹಿಳೆಯರು ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಾಕಷ್ಟು ಜನರಿಗೆ ಅನುಕೂಲ ಆಗೋದ್ರ ಜೊತೆಯಲ್ಲಿ ನಮಗೆ ಬಜೆಟ್ ಸಹಿತ ಅನುಕೂಲ ಆಗ್ತಾ ಇದೆ. ಇವನ್ನೆಲ್ಲವನ್ನು ಚರ್ಚೆ ಮಾಡಬೇಕು ಜನಪರವಾದ.
ಇರ್ತೇನೆ. ಸುಮಾರು ಈ ಒಂದು ಬ್ರಿಡ್ಜ್ನ ಈಗೇನು ಕಾಮಗಾರಿ ನಡೀತಕ್ಕಂಥ ಸ್ಥಳದಲ್ಲಿ ನಾವಿದ್ದೇವೆ. ಇಲ್ಲಿ ಸುಮಾರು 18.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡ್ತಕ್ಕಂಥದ್ದು. ಹಾಗೆಯೇ ಕಲ್ದೇಪುರದಲ್ಲಿ ತಿಂಗಳೂರು ಕಲ್ದೇಪುರದ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಮ್ ಕಮ್ ಬ್ರಿಡ್ಜ್ ಅನ್ನು ಅದು ಸುಮಾರು 8 ಕೋಟಿ ರೂಪಾಯಿಗಳಲ್ಲಿ ಕಾಮಗಾರಿಯನ್ನು ಈಗಾಗಲೇ ಪ್ರಾರಂಭ ಆಗ್ತಕ್ಕಂಥದ್ದು. ಮತ್ತೆ ಜಕ್ಕೆನಹಳ್ಳಿ ಶಂಕರ್ಪುರ ಇಲ್ಲಿನೂ ಕೂಡ ಒಂದು ಚೆಕ್ ಡ್ಯಾಮ್ ಕಮ್ ಬ್ರಿಡ್ಜ್ ಅನ್ನ 3 ಕೋಟಿ ರು ವೆಚ್ಚದಲ್ಲಿ ರೈತರ ಅನುಕೂಲಕ್ಕೋಸ್ಕರ ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸದ ಒಟ್ಟು ಹಣ ಅಂತ ಹೇಳಿದ್ರೆ 29.5 ಕೋಟಿ ವೆಚ್ಚದಲ್ಲಿ ಈ ಒಂದು ರೈತಾಪಿ ಜನರ ಅಭ್ಯುದಯಕ್ಕೆ, ಹಳ್ಳಿಗಾಡಿನ ರೈತರ ಜೀವನವನ್ನು ಹಸನು ಮಾಡಲಿಕ್ಕೆ ಈ ಕಾರ್ಯಕ್ರಮಗಳನ್ನು ರೂಪಿಸಿರ್ತಕ್ಕಂಥದ್ದು. ಇದಕ್ಕೆ ಹೆಚ್ಚು ಕಾರಣೀಭೂತರಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಜೊತೆ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಕೊಡುಗೆಯೂ ಕೂಡ ಇದೆ. ಇವತ್ತು 3ನೇ ತಾರೀಕು ಸನ್ಮಾನ್ಯ ಸೋಮಣ್ಣವರು ಕೂಡ ಅವರೇ ಈ ದಿನಾಂಕವನ್ನ ನಿಗದಿ ಮಾಡಿದ್ರು. ಅವರು ಅನಾರೋಗ್ಯದ ಕಾರಣ ಬರಲಿಕ್ಕೆ ಆಗಿಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಮಿಸಬೇಕಾಗಿತ್ತು. ಅವರ ಮನೆಯಲ್ಲಿ ಅವರ ಹಿರಿಯ ಅಣ್ಣ ಶಿವಪ್ರಸಾದ್ ಅವರ ಧರ್ಮಪತ್ನಿ ನಿಧನದ ಹಿನ್ನೆಲೆಯಲ್ಲಿ ಅವರು ಭಾಗವಹಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಕಾರ್ಯಕ್ರಮಗಳ ಮಂಜೂರಾತಿಗೆ ಅವರೆಲ್ಲರ ಕೊಡುಗೆನೂ ಕೂಡ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಸ್ಮರಿಸಲಿಕ್ಕೆ ಬಯಸ್ತೇನೆ. ನಮ್ಮ ನೀರಾವರಿ ಸಚಿವರಾದಂತಹ ಬೋಸರಾಜರು ಅವರು ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥ ಸಚಿವರು. ಹಳ್ಳಿಗಾಡಿನ ಜನರ ಅಭ್ಯುದಯಕ್ಕೆ ಬೇಕಿರ್ತಕ್ಕಂಥ ಸೌಲಭ್ಯಗಳನ್ನ ಯಾವುದೇ ಕಾಮಗಾರಿ ಆಗಲಿ ಅದನ್ನ ಮಾಡ್ತಕ್ಕಂಥದ್ದು ಅವರ ಒಂದು ಮೊದಲಿನಿಂದಲೂ ಕೂಡ ಬಂದಿರತಕ್ಕಂಥ ಅವರ ಒಂದು ಹುಟ್ಟುಗುಣ. ಯಾರಾದ್ರೂ ಏನಾದ್ರು ಒಂದು ಕೆಲಸ 10 ಜನಕ್ಕೆ ಸಹಾಯ ಆಗುತ್ತೆ, ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು, ಹಳ್ಳಿಗಾಡಿನ ಜನರಿಗೆ ಅನುಕೂಲ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ಮುತುವರ್ಜಿ ವಹಿಸಿ ಅವರು ಕೆಲಸ ಮಾಡ್ತಕ್ಕಂಥದ್ದು ನಿನ್ನೆ ಮೊನ್ನೆ ಸಚಿವರಾಗಿದ್ದಾಗಿಲ್ಲ, ಮೊದಲಿನಿಂದಲೂ ಕೂಡ ಅವರು ಒಂದು ಸಾರ್ವಜನಿಕ ಜೀವನದಲ್ಲಿ ತೊಡಗಿಸಿಕೊಂಡ ದಿನದಿಂದಲೂ ಕೂಡ ಸಾರ್ವಜನಿಕರ ಹಿತಕ್ಕೆ ಪೂರಕವಾದಂತಹ ಕೆಲಸಗಳನ್ನು ಅವರು ಮಾಡ್ತಾ ಬಂದಿರತಕ್ಕಂಥದ್ದು. ನಿಜಕ್ಕೂ ಕೂಡ ಅವರಿಗೆ ನಾವು ಅಭಿನಂದನೆ ಮತ್ತು ಯಶಸ್ಸು, ಇನ್ನೂ ಮುಂದೆ ಹೆಚ್ಚು ಶ್ರೇಯಸ್ಸು ಅವರಿಗೆ ದೊರಕಲಿ ಅಂತಲೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ. ಅದರ ಜೊತೆಯಲ್ಲಿ ಅಧಿಕಾರಿಗಳು ಅಷ್ಟೇ, ಅಧಿಕಾರಿಗಳು ಅಷ್ಟೇ ಹೆಚ್ಚು ಆಸಕ್ತಿಯಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ, ನಾವೇನೋ ಬಂದಿಲ್ಲಿ ಮೈಕ್ ಮುಂದೆ ಮಾತಾಡ್ಬಿಡ್ತೀವಿ, ಬಹಳ ಸುಲಭ. ಅವರೆಲ್ಲ ಬಂದು ಇಲ್ಲೆಲ್ಲ ಸರ್ವೆ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಶ್ರಮ ಆ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳ ಕೆಲಸ ಇರುತ್ತೆ. ಅದು ನಮ್ಮ ಕಣ್ಣಿಗೆ ಬೀಳೋದಿಲ್ಲ. ನಿಮ್ಗೆ ಒಂದೇ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಈ ಇಮ್ಮುಡ್ಗೊಂಡಳ್ಳಿ ಹತ್ರ ಒಂದು ಬ್ಯಾರೇಜ್ ಕಟ್ಟಿಸ್ತು. ಅದು ಬಹಳ ಜನಕ್ಕೆ ನಿಮಗೆಲ್ಲ ಅನುಭವ ಈಗ ಆಗಿದೆ, ಅದರಿಂದ ಎಷ್ಟು ಅನುಕೂಲ ಆಯಿತು ಅಂತೇಳಿ. ಆ ಬ್ಯಾರೇಜ್ ಕಟ್ಟಿಸೋವಂಥ ಕಾಲದಲ್ಲಿ ನಾನು 13ರಿಂದ 18 ಶಾಸಕ ಇದ್ದಂಥ ಕಾಲದಲ್ಲಿ ಒಂದು ಶುಕ್ರವಾರ ಅಸೆಂಬ್ಲಿ ಮುಗಿಸ್ಕೊಂಡು ಅಧಿಕಾರಿಗಳನ್ನ ಕರ್ಕೊಂಡ್ಬಂದೆ. ಆ ಕಡೆ ಹೆಚ್ಚು ಇಮ್ಮುಡ್ಗೊಂಡಳ್ಳಿ, ಈ ಕಡೆಗೆ ನಮ್ಮ ವೀರಾಪುರ. ಆ ನದಿನಲ್ಲೇ ಸುಮಾರು 2 ಗಂಟೆ ಸುಮಾರಲ್ಲಿ ನಡೆದು ನಾನು ಆ ಕಡೆ ಈ ಕಡೆ ಹೋಗುವಷ್ಟೊತ್ತಿಗೆ ಮರಳು ಎಲ್ಲ ಕಾದು ಬಿಟ್ಟಿತ್ತಲ್ಲ. ಆ ಬಿಸಿಲಲ್ಲಿ ನಮ್ಗೆ ಯಾವ್ದಪ್ಪ ಕರ್ಮ ಇದು, ಯಾಕನ ಕರ್ಮ ಬಂದು ನಾವು ಅನ್ಸ್ಬಿಡ್ತು. ಅಷ್ಟು ಬಿಸಿಲು ಶಾಖ ರಾಚೋದು ಮುಖಕ್ಕೆ, ನನಗೂ ರಾಚೋದು ಅವ್ರಿಗೂ ರಾಚೋದು. ನಾವು ಆ ಕಡೆಯಿಂದ ಈ ಕಡೆವರೆಗೆ ನಡೆದು ಸುಮಾರು 1 ಕಿಲೋಮೀಟರ್ವರೆಗೆ ಮರಳಲ್ಲಿ ಬರಬೇಕಾದ್ರೆ ನಮಗೆ ಸಾಕು ಬೇಕಾಯಿತು. ಅಂದರೆ ಅಂತಹ ಕಷ್ಟಕರವಾದಂತಹ ಕೆಲಸವನ್ನ ಇವರು ಇಲ್ಲಿರ್ಬೋದು, ನಮ್ಮ ತಿಂಗಳೂರ ಹತ್ರ ಇರ್ಬೋದು, ಜಕ್ಕೇನಹಳ್ಳಿ ಹತ್ರ ಇರ್ಬೋದು, ಎಲ್ಲವನ್ನು ಕೂಡ ಬಹಳ ಅತಿ ಶೀಘ್ರದಲ್ಲಿ ಬಹಳ ಶ್ರಮವಹಿಸಿ ಆ ಎಲ್ಲ ಚಟುವಟಿಕೆಗಳನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ನಮ್ಮ ಇಂಜಿನಿಯರ್ಗಳು ಮಾಡಿದ್ದಾರೆ. ಅವರೆಲ್ಲರ ಹೆಸರನ್ನು ತೆಗೆದುಕೋಬೇಕು ಅಂತ ಅಪೇಕ್ಷೆ ಇದ್ರೂ ಕೂಡ ನಾನು ಎಲ್ಲಾದರೂ ಲೋಪ ಆಗ್ತದೆ, ಯಾರನ್ನಾರು ಒಬ್ಬರ ಹೆಸರು ಬಿಟ್ಟರೆ ಅದು ಲೋಪ ಆಗುತ್ತೆ ಅಂತೇಳಿ ನಾನು ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ಇಮ್ಮುಡ್ಗೊಂಡಳ್ಳಿ ಆ ಬ್ಯಾರೇಜ್ ಇರೋದ್ರಿಂದ ಎಷ್ಟು ಜನ ಸಹಾಯ ಆಗಿದೆ ಅಂತ ನಿಮಗೆಲ್ಲ ಗೊತ್ತಾಗಿದೆ. ಈ ನಮ್ಮ ತಿಮ್ಮರಾಜನಹಳ್ಳಿ ಇಲ್ಲೆಲ್ಲ ಕೆರೆಗಳಿಗೆ ನೀರು ಬಂದಿದ್ದಕ್ಕೆ ಬೋರ್ವೆಲ್ಗಳು ಹಿಂದೆ 16 ವರ್ಷದ ಹಿಂದೆನೆ ಅದೆಲ್ಲ ಡ್ರೈ ಆಗಿ ಬಿಟ್ಬಿಟ್ಟಿದ್ರು. ಇವತ್ತು ನೀರು ತನಗೆ ತಾನಾಗಿ ಮೋಟ್ರ್ ಇಲ್ಲ ಎಲ್ಲ ಅದೇ ಉಕ್ಕುತ್ತೆ. ಅಷ್ಟೊಂದು ಅನುಕೂಲ, ಪುಣ್ಯದ ಕೆಲಸ ಈ ಭಾಗದ ಜನರಿಗೆ ನಮ್ಮ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಆಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ನಾವು ಸಣ್ಣ ನೀರಾವರಿ ಇಲಾಖೆ ಸಚಿವರು ಮತ್ತು ಅಲ್ಲಿನ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ನಮ್ಮ ಈ ಭಾಗದ ಜನರ ಪರವಾಗಿ ನಾನು ಅಭಿನಂದನೆಯನ್ನ, ನನ್ನ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯರೇ.